ಇದ್ದೀವ.
ಹಾ ರೀ.
ಈಗ ನೀವು ಹೊಂಟದಿಲ್ಲ, ನಿನಗೇನು ಮಾಡ್ಲಕ್ ಕರೆದಾರಲ್ಲಿ?
ಇವ್ ಹೆಂಗ್ ಹೊಂಟಾನತಿ ಈಗ?
ಇವ ಮದ್ವಿ ಹಂದ್ರದ ಪತ್ರುಳಿ ಯಾರು ಸೊರ್ಗತ್ಲೆ
ಹಾಂ,
ಪತ್ರೊಳಗೆ ಗೋಳೆ ಮಾಡ್ಕೊಂಡ ಬರ್ತಾನ್ರಿ.
ಹಂಗಿರಂಗಿಲ್ಲ. ಯಾಕಂದ್ರೆ ಅಭಿಮಾನಿ ಬಳಗದವ್ರು ಬಂದಿರ್ತಾರೆ, ಎಷ್ಟೋ ಮಂದಿ ಏನೋ ಒಂದು ಕಾರ್ಯಕ್ರಮ ಕೊಡ್ಲಾಕತ್ ಹೇಳಿ ಬಂದಿರ್ತಾರು, ಭೇಟಿ ಆಗ್ಲಕ್ಕ ಬಂದಿರ್ತಾರೆ.
ಹಾಂ ಹಾಂ, ಭೇಟಿ ಆಗ್ಲಾಕ ಬರ್ತಾರ, ಹಾಂ
ಸೊಕ್ಕಲೆ ಮಾತಾಡಬಾರ್ದು ಯಾವತ್ತು.
ಹಾಂ,
ಅದಕ್ಕೆ ಮಾತು ಭಾಳ ಹೇಳತ್ತೇನ್ರಿ.
ಅವ ಅದ್ರಾಗ ಹೆಚ್ಚಾಗೈತೆ ಜಗದ. ನಿನಗೆ ಕೇಳಿಸಿಲ್ಲ.
ನಾ ಇಲ್ಲೇ ಕೂತೀನಿ ಅಣ್ಣ, ನನಗೂ ಕೇಳ್ಯದ. ಯಾಕಂದ್ರೆ
ಹಾಂ ಹಾಂ,
ಈಕಿ ಹೆಂಗೆ ಕೂತಾಳ ನೋಡ್ರಿ, ಕುಬಸ ಮಾಡ್ಕೊಳ್ಳವ್ರಂಗ ಅಂತ ಹೇಳ್ದವ್ ನನಗೊಂದು ಮಾತ.
ಹೇಳ್ಯಾನಲ್ಲ.
ನಾವೇನಂದೀವು, ಸ್ವಭಾವ ಕೂತ ಬಳಕ ಅವ್ರೊಂದು ಮಾತು ಹೇಳ್ರಿ, ಹೆಂಗೆ ಕೂತಾಳ ನೋಡ್ರಿ, ಥೇಟ್ ಕುಬಸ ಮಾಡ್ಕೊಳ್ಳೋರಂಗತ್ಲೇ ಅಂದ.
ಹಾಂ, ಅಂದಲ್ಲ, ನಾಲ್ಕರದಾಗ ಎದಾಳನತ್ತ.
ಹ್ಞೂ, ಜರ ಹೊಟ್ಟೆ ಕಾಣ್ಲಾಯ್ತ್ರಿ, ನಾಲ್ಕರಾಗೈತಿ ನಿಕ್ಕಿಗತ್ತ.
ಹಾಂ ಹಾಂ
ಹಾ ರೀ.
ಇರ್ಲಿ,
ಹಾಂ,
ಆಕಿಗೆ 4 ಅಂದ್ರೆ ಆಗಲಿ, 5 ಅಂದ್ರೆ ಆಗಲಿ, ದಿಂದ ಅಂದ್ರೆ ಆಗಲಿ, 7 ಅಂದ್ರೆ ಆಗಲಿ, ಆಕಿ ಕುಬಸ ಮಾಡ್ಕೊಳಂಗ ಆಗಿರ್ತತಿ, ಆಕಿ ಕೂತಿರ್ತಾಳಪ್ಪ.
ಯಾವುದ್ರೇ ಆಗಲಿ ಕೂತಿರ್ತಾಳ.
ಯಾಕಂದ್ರೆ ತುಂಬಿ ಗರ್ಭವತಿ ಆದ ಬಳಕೊಮ್ಮೆ ಕುಬಸ ಆಗ್ತದ, 7 ಅಂದ ಆಗ್ತೈತಿ, 5 ಅಂದ ಆಗ್ತೈತಿ.
ಹಾಂ ಹಾಂ ಹಾಂ,
ಆಕಿ ಕುಬಸ ಮಾಡ್ಕೊಳಂಗ ಆಗಿರ್ತತಿ, ಆಕಿ ಕೂತಿರ್ತಾಳೆ.
ಕೂತಿರ್ತಾಳ.
ಆಕಿ ಮಗಲಾಗ ನೀ ಕೂತಿರ್ತಿಲ್ಲ, ನೀನ್ ಯಾವ ಮಾಡಿರ್ತಾನ ಕುಬಸ ಮಾಡ್ಕೊಳಂಗ?
ಇವನ್ ಯಾವ ಮಾಡಿರ್ತಾನೆ ಆಮಲ್ರಿ.
ನೀ ಯಾಕೆ ಕೂತಿರ್ತಿ ಆಕಿ ಮಗಲಾಗ?
ಯಾವ ಮಾಡ್ಯಾನೋ ನಿಮ್ಮನ್ನ?
ಏಯ್ ಹಿಂಗ್ಯಾಕೆ ಕೂತದೆ ಮನ್ಯಾಗ ಮುತ್ಯ ಸತ್ತಂಗ?
ಇದು ಒಂದ ಉಳ್ದೈತ್ರಿ ಇಲ್ಲಿ.
ನೀನು ಒಬ್ಬನ ಕೊಟ್ಟು ಹೋದ್ರ ಅವ್ರು ನಮ್ಮ ಕೈಯಾಗ ಆಡ್ರಿ, ಇದನ್ನು ತಗೊಂಡು ಪಗಡ್ರಿ ಅಂತ ಹೇಳಿ.
ಹಾ ರೀ.
ಹೋಗ್ಲಿ, ಯಾನ್ ಸಿಕ್ಕರೆ ಸಿಗ್ಲಿ ಇದು.
ಇದು ಹೋಳು ಉಪ್ಪಿನಕಾಯಿ ಐತ್ರಿ, ಇದ್ರ ತ್ಯಾಕ ಹೊರುನಿಲ್ಲ. ಅದು ಮುಂದೆ ಏನು ಬಡ್ದಾಡ್ತೈತಿ ನೋಡ್ರಿ, ಗೊಳ್ಳಂಗ ಗೊಚ್ಚಂಗ.
ಹಾ ರೀ.
ಅದಕ್ಕೊಂದು ಮಾತು ಹೇಳ್ಯಾರ, ದಡ್ಡ ರಂಗ ಡಡ್ಡ ಕುಣಿಯಬೇಡ, ತರಳ ಗುಂಜ ಇಳದಿತ್ತು.
ಏನ? ಹಾಂ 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 ಹಾಂ
ಇದೇನು ಕುಣಿಲಕ್ ಹತ್ತಿದಿಲ್ಲ, ದಡ್ಡ ರಂಗ ಆ ಕಡೆಮಿ ಕಡೆಮಿ.
ಹಾಂ,
ಈ ಜಾತ್ರೆ ಬಂದಾಗ ನಿನ್ನ ಜಾತ್ರೆ ಅದಿತ್ತು. ಸುಮಾಟ ಒಂದು ಲೆಕ್ಕಿನಾಗ ಇವ್ರು ನಾಜುಕ್ ಬಹಳ ದಿನಿ ಚೀಸ್.
ಹಾ ರೀ.
ತರಳ ಗುಂಡ
ಹಾ, ತರಳ ಗುಂಡ ಅಟ್ ಎಟ್ಟು ನಾಜುಕ್ ಇಟ್ಟಾರ ನೋಡವ್ರ.
ಹಂಗೆ ಇರ್ತೈತೆ ಅದ.
ಹಾ, ಅದಕ್ಕೆ ಇರ್ಲಿ, ಒಂದು ಮಾತು ಹೇಳೇನ್ರಿ.
ಆಯ್ತು ಇವನಿಗೆ. ಹಾಂ ಹಾಂ, ಏನ?
ಇಲ್ಲಿ ಎಲ್ಲ ಶಾಸ್ತ್ರ ಬಲ್ಲವದಿರಿ, ತಿಳಿದವ್ರದಿರಿ, ಎಲ್ಲ ಥರ ಹೊಳದವ್ರು ಅದಿರಿ.
ಹಾಂ ಹಾಂ, ಅದಾರ.
ರೇಣುಕನ ಬ್ಯಾರೆ ಅತ್ತ, ಎಲ್ಲಮ್ಮನ ಬ್ಯಾರೆ ಅತ್ರಿ.
ಅವನ ಯಾರ್ಯಾರನ್ನ ಬೇರೆ ಮಾಡ್ತಾನೆ ಗೊತ್ತಿಲ್ಲ.
ಸುಮ್ಮ ಒಂದು ಮಾತ, ನಾಯನ್ ಲಕ್ಷ್ಮಣ ನಿನಗೆ ನಾಯನ ವಾದ ಮಾಡ್ಲಕ್ಕ ಬಂದೀವಿ ಅಂದ್ರೆ ನಿನಗೆ ಬುದ್ಧಿ ಕಲಸ್ಲಕ್ಕಂತೂ ನಾವು ಬಂದಿಲ್ಲ.
ಹ್ಞೂ ಹ್ಞೂ, ಬಂದಿಲ್ಲ.
ನಿನ್ನ ತ್ಯಾಕ ಎಟ್ಟು ವಿಷಯ ಐತಿ ಅಟ್ ನೀ ಮಾತಾಡ್ತಿ, ನಮ್ಮ ತ್ಯಾಕಿದ್ದಾಕ ನಾವು ಮಾತಾಡ್ತೀವಿ.
ಹೌದು.
ರೇಣುಕನ ರುಂಡ್ ಬಿ ಹೊಡೆದನು, ಎಲ್ಲಮ್ಮನ ರುಂಡ್ ಇಬ್ಬರದು ಒಮ್ಮೆ ಹೊಡೆದಾನ ಅಂತ ಹೇಳಿದಿ.
ಹಾಂ,
ಇದು ನಿನಗೆ ಯಾವ ಶಾಸ್ತ್ರದ ಸಿಕ್ಕತಿ, ಇದು ನನಗೆ ಬೇಕಾಗ್ಯದ. ಮತ್ತು ನಿನಗೆ ಯಾವ ಕಲಿಸ್ಯಾನ ಅವನು ತಗೊಂಡು ಬಾ ಇಲ್ಲಿ ಮೊದಲು.
ಅವನು ಸತ್ತಾನ.
ಇವಂಗ ಹಾಡಂಗಿಲ್ಲ ಕೊಡ್ರಿ.
ಕಲಿಸಿದವ
ಎಲ್ಲಿ ತರ್ಬೇಕು?
ಏ ತಮ್ಮ, ನಾಲಿಗೆ ಮ್ಯಾಗ ನಿಗಾ ಇರ್ಲಿ ವಿಷಯ ಮಾತಾಡ್ಬೇಕಾದ್ರ.
ಹೌದು.
ರೇಣುಕ ಯಾವಾಗ ಅನಸ್ಕೊಂಡ್ಳು, ಎಲ್ಲಮ್ಮ ಯಾವಾಗ ಅನಸ್ಕೊಂಡ್ಳು, ಅದ್ರ ದಗದ ಬೇರೆ ಅದಾವ.
ಯಾವಾಗ? ಹೆಂಗ?
ರೇಣುಕಾನು ಹಾಕಿನ, ಎಲ್ಲಮ್ಮನು ಹಾಕಿನ, ಜಗದಂಬಾನು ಹಾಕಿನ, ಎಲ್ಲ ಅವತಾರ ಹಾಕಿದೈತಿ ಅದ. ನೋಡು, ರೇಣುಕಾ ರಾಜ ಭೋಗಾವತಿ ಹೊಟ್ಟೆಲೆ ಹುಟ್ಟಿದ ಬಳಕ ರೇಣುಕಾ ರಾಜನ ಮಗಳ ರೇಣುಕಾದೇವಿ ಅಂತ ಅನಸ್ಕೊಂಡ್ಳು.
ಹೌದು.
ಏಯ್ ಕೇಳಲೇ ನನ್ನ ಕಾಲಾಗಿನ ಕರ್ರ ಅಲ, ನಿನ್ನ ಕ್ವಾಣಗರ್ರ ಎಲ್ಲಿದ್ರ ಗಂಟು ಹಾಕಿರೋ ನನ್ನ ತಂಗಳ ತುಕಡಿ.
ಮಾಡಿ ಒಂದು ದಗದಾಗಿತ್ರಿ.
ಇರ್ಲಿ, ಈಗ ಮೊದಲು ವಿಷಯ ಬಂದತಿ ಗಂಭೀರ.
ಹಾ ರೀ.
ಏನಂತ ಹೇಳಿ,
ಹಾ.
ರೇಣುಕಾನ ಬ್ಯಾರೆ, ಎಲ್ಲವನ್ನ ಬ್ಯಾರೆ ಅಂತ ಹೇಳಿದೆ.
ರೇಣುಕಾನ ಬೇರೆ, ಹಾ.
ಇದು ಯಾವ ಪುರಾಣದೊಳಗೆ? ನನಗಂತೂ ರೇಣುಕಾ ಚರಿತ್ರೆ ಓದಿ ಕೂತನಿ ತಮ್ಮ, ಒಟ್ಟ ನನಗೆ ಮಾತ್ರ ಇದು ಅವರಿಬ್ಬರು ಬ್ಯಾರೆ ಐತಿ ವಿಷಯ ಸಿಕ್ಕಿಲ್ಲ.
ಹಾ. ಸಿಕ್ಕಿಲ್ಲ.
ನಿನಗ ನಾ ಒಂದ ಕೇಳ್ತಾನ, ಮುಂದಿನ ಸಂದಿಗೆ ಎದ್ದೆ ಅಂದ್ರೆ ರೇಣುಕಾ ಅಂದ್ರೆ ಯಾರ, ಎಲ್ಲಮ್ಮ ಅಂದ್ರೆ ಯಾರ?
ಹಾ. ಯಾರ?
ಒಂದ ನನ್ನ ಬಾಯಿಲೆ ಜೋಲಿ ಹೋಗೈತೆ, ತಪ್ಪಾಗೈತೆ ಅಂತ ಒಪ್ಪಗ ಒಂದ ಇರ್ಲಿಕ್ಕ ಆಧಾರ್ ಹಚ್ಚಿ ಕೂಡು ಒಂದ.
ಹಾ. ಕೊಡಬೇಕಲ್ಲ ಮಾತಾಡ್ದ.
ನೀನು ತಟಕ ತಟಕ ಬಿದ್ದಿತ್ತು ಮೂರು ಮಂದಿದು. ನೀ ಎಲ್ರೆ ಶಾಸ್ತ್ರ ಲೆಕ್ಕಿಗೆ ಬಂದಂದ್ರೆ ನಿಮ್ಮ ಅಪ್ಪನ ಮಣ್ಣು ಕೊಟ್ಟು ಹೋಗೋ ಮಗಳದನ್ನೇ. ನೀ ಎಲ್ರೆ ಇಲ್ಲಿ ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಇದೀನಿ.
ಅದ್ರಾಗ ಹೆಚ್ಚು ದುಡ್ಕೊಂಡ ನೀವು ಕೌದ್ಯಾಗ ದುಡಿಕೆ ಅಲ್ಲೇ ಹೆಚ್ಚಾಗೈತಿ ಒಂದು.
ಇವನು ಕೌಂದಿ ಬಂದ್ರು, ಕೌಂದ್ಯಾಗ ಬಂದ್ರು ಕೌಂದಿ ಹರಿತಕ ಬಿಡಬೇಡ್ರಿ ಇವನು ಒಟ್ಟ.
ಹಾ.
ಕೌಂದಿ ಹರಿತಾನಾರೇ.
ಹಾ, ಯಾಕಂದ್ರೆ ಒಂದು ಮಾತು ಹೇಳೇನ್ರಿಪ್ಪ,
ಹಾ ರೀ.
ಏನ?
ಅದು ರೇಣುಕಾನ ಯಾವಾಗ ಎಲ್ಲಮ್ಮನ ರುಂಡ ಕಡದಲ್ಲ, ಮತ್ತೊಬ್ಬ ರುಂಡ ಕಡದಿಲ್ಲ ಅವ ಪರಶುರಾಮ.
ಕಡ್ದೆ ಇಲ್ಲ ಇಲ್ಲ,
ಬರೇ ಎಲ್ಲಮ್ಮನ ರುಂಡ ಅಟ್ಟ ಕಡದ.
ತಪ್ಪು ಮಾಡ್ಯಾಳ ತಾಕಿದ ಒಂದು ಕಡ್ದ.
ಯಾಕಂದ್ರ ಎಲ್ಲವಾಗ ಬೆನ್ನ ಹತ್ತಿದ ನಮ್ಮ ಅಪ್ಪನ ಹೆಸರು ಹೇಳತ್ ಹೇಳಿ.
ಹಾ. ಹಾ.
ಎಲ್ಲವಾಗ ಬೆನ್ನ ಹತ್ತಿದಾಗ ಎಲ್ಲಮ್ಮ ಯಾವ ಜಮದಗ್ನಿ ಋಷಿ ಆಣಿ ತಗೊಂಡಿದ್ದ, ನಾ ಸತ್ರು ಸಹಿತ ನನ್ನ ಮೇಲೆ ಆಣೆ ಆದಿತ್ತ, ನನ್ನ ಹೆಸರು ನಿನ್ನ ಮಗ್ಗ ಹೇಳಬೇಡ ಅಂದಿದ್ದ ಪರಶುರಾಮಗ.
ಏನತ್ತ? ಹೌದು.
ಹೇಳಬೇಡ ಅಂದಾಗ ನಮ್ಮ ಅಪ್ಪನ ಹೆಸರು ಹೇಳತ್ ಹೇಳಿಕಿಸಿಂದ ಯಾವ ಪರಶುರಾಮ ಬೆನ್ನ ಹತ್ತಿದಾಗ ಎಲ್ಲಮ್ಮ ಹೋಗಿ ಮಾತಂಗಿ ಮನಿ ಒಳಗೆ ಅಡಿಗೆ ಕೂತಿದ್ಳು.
ಹಾ. ಹೌದು.
ಹೇಳ್ತಾನೆ ಕೇಳ್ತಾಳ ನಿನಗೀಗ ನೋಡು.
ಹೇಳ್ತಾಳ ಹೇಳ್ತಾಳ.
ಮಾತಂಗಿ ಮನಿ ಒಳಗೆ ಹೋಗಿ ಯಾವ ದೊಡ್ಡದೊಂದು ಹಂಡೆ ಇತ್ತು, ಹಂಡೆದೊಳಗೆ ಅಡಿಗೆ ಕೂತಳು.
ಹಾ. ಹೌದು.
ಅಡಿಗೆ ಕೂತಾಗ ಮಾತಂಗಿ ಜಾಗ ಕೊಡುವಳಗಿದ್ದಳು ಎಲ್ಲವಾಗ.
ಕೊಡವಾಳಗಿಳ.
ಕೆಟ್ಟ ಸೀಡ್ಕದ ನಿನ್ನ ಮಗ, ನಾ ಕೊಡಂಗಿಲ್ಲ ಜಾಗ ಅಂದಳು.
ಹಾ ಹಾ.
ಆವಾಗ ಹೇಳ್ತಾಳೆ ಎಲ್ಲಮ್ಮ, ನನ್ನ ಬೆಳ್ಳಿ ಬಂಗಾರ ವಸ್ತ್ರ ವೈಡೂರ್ಯ ಎಲ್ಲ ತುಗ, ಖರೆ ನಿನ್ನ ಮನಿ ಒಳಗೆ ನನಗೆ ಅಡಗಲಕ್ಕ ಜರ ಜಾಗ ಕೊಡಂದಳು.
ಏನತ್ತ? ತಗೋ ನನ್ನ ಮೈ ಮಿಗಿಂದ, ಬಂದಂದ್ರೆ ಇಡಂಗಿಲ್ಲ.
ಬಂದಂದ್ರೆ ಇಡಂಗಿಲ್ಲ ಅಂದಾಗ ಅವಾಗ ಯಾವಾಗ ಎಲ್ಲ ತಗೊಂಡಳು, ತಗೊಂಡ ಮ್ಯಾಲ ತಾಕಿ ಮಾತಂಗಿ ಸುಮ್ಮಕ್ ಕುಂಡ್ರಲಿಲ್ಲ.
ಏನತ್ತಾಳ?
ಈಕಿಗೆ ಜಾಗ ಕೊಟ್ಟಳು. ಈ ಎಲ್ಲಮ್ಮನ ಮೈ ಮ್ಯಾಗ ಇರುವಂಥ ಬಂಗಾರ ಮಾತಂಗಿ ತನ್ನ ಮೈ ಮ್ಯಾಗ ಹಾಕೊಂಡು ಬಿಟ್ಟಿಳು.
ಹಾ ಹಾ ಹಾ.
ಎಲ್ಲಮ್ಮನ ಕಿವ್ಯಾಗಿನೋ ಏನು ವಾಲಿ ಇದ್ದು ಅಲ್ಲೇ ಮಾತಂಗಿ ಕಿವ್ಯಾಗಿದ್ದು.
ಹಾ. ಹಾ.
ಪರಶುರಾಮ ಓಡಿ ಬಂದು ಕೇಳ್ತಾನ ಮಾತಂಗಿಗೆ, ಯವ್ವ ನಮ್ಮವ್ವ ಹಾದಾಳ ಇದ ಲೈನ್ದಾಗ ಇಲ್ಲೇ ಬಂದಾಳು, ಮತ್ತ ನಮ್ಮವ್ವ ಅದು ನಿನ್ನ ಮನೆಗೆ ಬಂದಾಳ ಆತ ಕೇಳ್ದ.
ಏನತ್ತ? ಹಾ. ಇದ ಇಲ್ಲೇ ಬಂದಾಳ, ಹಾ. ಅದಾಳ ನಿನ್ನ ಮನ್ಯಾಗ.
ನಿನ್ನ ಮನ್ಯಾಗ ಅದಾಳನ್ನತ್ ಕೇಳಿದಾಗ ಅವಾಗ ಏನು ಹೇಳ್ತಾಳಿಕಿ ಮಾತಂಗಿ?
ಏನ್ ಹೇಳ್ತಾಳೆ?
ಏ ಪರಶುರಾಮ, ಇಲ್ಲಿ ಯಾರೂ ಬಂದಿಲ್ಲೋ, ಈ ನಮ್ಮ ಮನೆ ಸನಿ ಯಾರೂ ಹಾದಿಲ್ಲ ಅಂದ್ರು.
ಹಾ.
ಅವಾಗ ಹೇಳ್ತಾನೆ ಮಾತಂಗಿ ಅವಾಗ ಹೊಟ್ಲಿದ್ದಳ.
ಏನತ್ತ? ಹಾ ಹಾ ಹಾ.
ಆ ಪರಶುರಾಮ ಒಂದು ಮಾತು ಕೇಳ್ತಾನೆ, ನನ್ನ ತಾಯಿ ನಿನ್ನ ಮನೆಗೆ ಬಂದಿಲ್ಲ ಅನ್ನುವಂಗ ನಿನ್ನ ಹೊಟ್ಟೆಗಿನ ಕೂಸಿನ ಹಾನಿ ಮಾಡಿ ಹೇಳತ್ ಹೇಳಂದ.
ಏನತ್ತ? ಹಾ. ಆ ಬತ್ತಳ ಬಿರಿ.
ಬತ್ ಬಿರಿ.
ಹಾ.
ಅವಾಗ ಹೇಳ್ತಾಳೆ, ಕೂಸಿನ ಹಾನಿ ಮಾಡಿ ಹೇಳ್ತಾನಪ್ಪ, ನಿಮ್ಮವ್ವ ಬಂದಿಲ್ಲ ಅಂದ್ಬಿಟ್ಲು.
ಏನತ್ತ? ಹಾ ಹಾ ಹಾ.
ಅವಾಗ ಹೇಳ್ತಾನ ಪರಶುರಾಮ, ಆಣಿ ನೀ ಮಾಡಿ ಅಂದ್ರ ತಾಯಿ ನಮ್ಮ ಅವನ ಉಳಿಸ್ಲಕ್ಕ ನೀ ಮಾಡಿ ಅಂದ್ರೆ ನಿನ್ನ ಹೊಟ್ಟೆಗಿನ ಕೂಸು ನಿನ್ನ ಹೊಟ್ಟೆಗಿರಂಗಿಲ್ಲ, ಗರ್ಭಪಾತ ಆಗ್ಲಿ ಅಂತೇಳಿ ಶ್ರಾಪ ಕೊಟ್ಟ.
ಏನತ್ತ? ಹಾ.
ಅದ ಕೂಸ ಈಗ ಸದ್ದ ನಕ್ಷತ್ರ ಆಗಿ ಉಳ್ದೈತಿ ಆಕಾಶದೊಳಗೆ ಒಂದ.
ಹೌದು.
ಇದು ರೇಣುಕಾ ಚರಿತ್ರೆ ಹೇಳ್ತೈತಿ.
ಹಾ ಹಾ.
ಮತ್ತು ನೀ ಹೇಳ್ತಿ ರೇಣುಕಾನ ಬೇರೆ ಎಲ್ಲವನ್ನ ಬೇರೆ. ನನಗೆ ನಮಗೆ ಸಿಕ್ಕ ಪುರಾಣ ಯಾವ್ದ್ರಿ? ರೇಣುಕಾ ರಾಜಿ ಭೋಗಾವತಿ ಹೊಟ್ಟೆಲೆ ಹುಟ್ಟಿದ ಬಳಕ ರೇಣುಕಾ ಅಂತ ಹೇಳಕ್ಕೆ ಹೆಸರು ಬಂದೈತಿ.
ಹೌದು.
ರಾಜಾಗ ಮಕ್ಕಳಿದ್ದಿದ್ದಲ್ಲ ರೇಣುಕಾ ರಾಜಾಗ.
ಹಾ ಹಾ.
ಹಾ, ರೇಣುಕಾ ರಾಜನ ಹೊಟ್ಟೆಲೆ ಹುಟ್ಟಿದ ಬಳಕ ರೇಣುಕಾ ಅಂತ ಹೆಸರು ಬಂದೈತಿ.
ಬಂದೈತಿ ಬಂದೈತಿ.
ಲಕ್ಷ್ಮಣ, ಇದನ್ನ ವಿಷಯ ನನ್ನ ಬಾಯಿಲೆ ಜೋಲಿ ಹೋಗೈತಿ ಅಂತ ಒಪ್ಕೋ ಒಂದ.
ಹಾ.
ಇರ್ಲಿಕ್ಕ ಬಂದಿದನ್ನ ಆಧಾರ ಹಚ್ಚ ಒಂದ ನಿನ್ನ ಬಿಡ್ಲಾಕಿಲ್ಲ ಮಣ್ಣ ಕೊಡ್ತಾನ ಮತ್ತೆ ಹೇಳಿ ಕೇಳಿ ಕೊಟ್ಟ ಬಿಡತ್ತೀರಿ.
ಕೊಟ್ಟು ಬಿಡು. ಹಾ, ಮತ್ತೆ?
ನಡೀಲಿ ಸರ್. ಹರೇ ಹಾ ಆ ಆ ಆ. ಹೆಣ್ಣಿಗಾಗಿ ಪಂಚಮುಖದ ಬ್ರಹ್ಮ ವಂಚಿಸಿ ಶಿರ
ವಂಚಿಸಿ ಮಾಡಿಕೊಂಡು ಕಮ್ಮ,
ವಂಚಿಸಿ ಶಿರ ಮಾಡಿಕೊಂಡು ಕಮ್ಮ.
ಮಾಡಿಕೊಂಡು ಕಮ್ಮ.
ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ
ಇಂದ್ರ ಚಂದ್ರರೆಲ್ಲ ಹಚ್ಚಿಕೊಂಡ್ರು ಗೋಮ,
ತಮ್ಮ ಅವ್ರ ಹಚ್ಚಿಕೊಂಡ್ರಗೋ, ಕಣದಾಳ ಹುಡುಗ ಹಚ್ಚಿಕೊಂಡ್ರಗೋ.
ಹಚ್ಚಿಕೊಂಡ್ರು ಗೋಮ, ಹಚ್ಚಿಕೊಂಡ್ರು ಗೋಮ. ಗಿಯಗ ಗಾಗೆಯಗ.
ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ
ಇಂದ್ರ ಚಂದ್ರರೆಲ್ಲ ಹಚ್ಚಿಕೊಂಡ್ರ ಗೋಮ. ಗಿಯಗ ಗಾಗೆಯಗ.
ಹೆಣ್ಣಿನ ಕಾಲಾಗ ಶ್ರೀರಾಮ ಸತಿಗೂಡ ವನವಾಸ್ಕ್ವಾದೋ, ಸತಿಗೂಡ ವನವಾಸ್ಕ್ವಾದೋ ತಮ್ಮ.
ಶ್ರೀರಾಮ ಸತಿ ವನವಾಸ್ವಾದೋ ತಮ್ಮ, ವನವಾಸ್ವಾದೋ ತಮ್ಮ.
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯ ದಹನವಾದೋ.
ಮಣ್ಣಾಗಿ ಹೋಗ್ಯಾನ ಧನವಾದೋ ಕಾಮ. ಗಿಯಗ ಗಾಗೆಯಗ.
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನೋ ಕಾಮಾಗಿಯಗ.
ಮಣ್ಣಾಗಿ ಹೋಗ್ಯಾನ ಧನವಾದ ಕಾಮ ಗಿಯಗ ಗಿಯಗ
ಹೆಣ್ಣಿಗಾಗಿ ಹತ್ತಿದಾನೋ ಧರ್ಮ, ಹೆಣ್ಣಿಗಾಗಿ
ಧರ್ಮ ಹೆಣ್ಣಿಗಾಗಿ ಕೀಚಕ್ ಸತ್ತು ಹುಮ್ಮ, ಕೀಚಕ್ ಸತ್ತು ಹುಮ್ಮ.
ಹೆಣ್ಣಿಗಾಗಿ ಕೇಚಕ್ ಸತ್ತ ಹೊಮ್ಮ. ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನೋ ಅಣ್ಣ,
ಮಣ್ಣಾಗಿ ಹೋಗ್ಯಾನ ಅಣ್ಣ ನಿಮ್ಮ ಭೀಮ, ಅಣ್ಣ ನಿಮ್ಮ ಭೀಮ,
ತಮ್ಮ ಕೇಳೋ ಅಣ್ಣ ನಿಮ್ಮ ಕಣದಾಳ ಹುಡುಗ ಅಣ್ಣ ನಿಮ್ಮ.
ಅಣ್ಣ ನಿಮ್ಮ ಭೀಮ ಗಿಯಗ ಗಿಯಗ
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನೋ ಅಣ್ಣ,
ಮಣ್ಣಾಗಿ ಹೋಗ್ಯಾನ ಅಣ್ಣ ನಿಮ್ಮ ಭೀಮ ಗಿಯಗ ಗಿಯಗ.
ದರಿಯೋಳು ಸಾವಳಗಿಯ ಗ್ರಾಮ ಶ್ರೀ ಸಿದ್ಧ ನೆನದಾನೋ, ಶ್ರೀ ಸಿದ್ಧ ನೆನದಾನೋ ಹೇಮ.
ಗ್ರಾಮ ಶ್ರೀ ಸಿದ್ಧ ನೆನದಾನೋ ಹೇಮ, ನೆನದಾನೋ ಹೇಮ.
ಏ ಆದಿಶಕ್ತಿ ದಸ್ತಿಕ ದಸ್ತಗಿರ ಪಡ್ಕೊಂಡ,
ಹಸ್ತಿಕ ದಸ್ತಗಿರ ಪಡಕೊಂಡ ಕವಿ ನೇಮ ಗಿಯಗ ಗಿಯಗ.
ಏ ಆದಿಶಕ್ತಿ ಹಸ್ತಿಕ ದಸ್ತಗಿರ ಪಡ್ಕೊಂಡ.
ಹಸ್ತಿಕ ದಸ್ತಗಿರ ಪಡಕೊಂಡ ಕವಿ ನೇಮ ಗಿಯಗ ಗಿಯಗ.
ಹಾ, ಏನು ಹೇಳೇನ್ರಿ?
ಏನು ಚಾಲು?
ಹಾ, ಹೇಳತ್ತೆ ನೋಡ್ರಿ ಸುದ್ದಿ ಏನಂತ ಹೇಳಿ.
ಹಾ, ಭಾಳ ಹೇಳ್ಯಾನ. ಅವ ಸಾಯ್ತಾನತ್ತ.
ಯಾಕ್ರಿ?
ಯಾಂಬ ನನಗ್ರೆ ಏನು ಗೊತ್ತ.
ಹ್ಞೂ, ಒಂದು ಮಾತು ಹೇಳ್ಯಾನ್ರಲ್ಲೇ, ಗಂಡ ಸತ್ತ ಬಳಕ ಎಲ್ಲ ಕೊಳ್ಳನು ತೆಗಿತಾರತ್ರಿ ಕ್ಯೂ.
ಹ್ಞೂ ಹ್ಞೂ ಹಾಂ ಏ ಕೋನ ಸಿಗ್ತಾಳತ್ತ.
ಹಾ, ಏನತ್ತಂದ್ರ ಕೊಳ್ಳಾಗಿನ ತಾಳಿ ತೆಗಿತಾರ, ಕಾಲಾಗಿನ ಕಾಲುಂಗ್ರ ತೆಗಿತಾರ, ಹಣಿಮ್ಯಾಗಿನ ಕುಂಕುಮ ತೆಗಿತಾರ, ಗಂಡ ಸತ್ತ ಬಳಕ ಇವೆಲ್ಲ ತೆಗಿತಾರ.
ಹಾಂ ಹಾಂ ಹಾಂ
ಮತ್ ಜೋರ್ ಕರ್ತ ಹೆಣ್ತಿನ ಸತ್ತಳಂದ್ರ ನಮ್ಮ ಏನ ತೆಗಿತಾರೋ ಅಂತ ಕೇಳತ್ಯ ನಾವು.
ಆಕೆನ ಹೌದು, ಮತ್ತೆ
ಅಟ್ಯಾಕಾದದ್ಯೋ ನೀನು ತೆಗಿಲಕ್ಕ?
ಅವಂಗ ಸುಗ್ಗ್ಯಾಗ ಸಡು ಆಗಿಲ್ಲ.
ಲಕ್ಷ್ಮಣ ಕೂತಾನ ಹೆಂಗ ನೋಡ್ರಿ, ಥೇಟ್ ಬುಟ್ಟ್ಯಾಗ ಜೋಕುಮಾರ್ ಕೂತಂಗ. ನಾವೇನು ಬಾಯಿ ನಮ್ಮ ಮನ್ಯಾಗ ಬಿಟ್ಟು ಬಂದಿಲ್ಲ, ನಾವೆಲ್ಲ ಬರಾಕ ತಂದೀವು.
ಹಾಂ
ಹಾ ರೀ.
ಮಾತಾಡ್ಲಕ್ಕೇನು ಬರುದಿಲ್ಲ ನಮಗೆ.
ಹಾಂ ಹಾಂ
ಎಷ್ಟ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗ ಇರಬೇಕು.
ಅವನ್ ತೆಗೆದು ಬೇರೆ ಐತಲ್ಲ.
ಊಟ ಎಲ್ಲ ಉಪ್ಪಿನಕಾಯಿ ಆಗಬಾರ್ದು, ಹೊಟ್ಟೆ ಕೆಡ್ತದ. ಒಂದು ಮಾತು ಹೇಳಿದ್ರೆ ಒಳಗೆ ಏನೋ ಸ್ವಾಭಾವಿಕ ನಾವು ಒಂದು ಮಾತು ಹೇಳಿದ್ವಿ ದೈವದವ್ರಿಗೆ, ನಾವು ಒಂದು ಕರಿ ಕೋರ್ಟ್ ಹಾಕೊಂಡಂಥ ವಕೀಲರಿದ್ದಂಗೆ ರೀ, ನೀವು ಜಜ್ಮೆಂಟ್ ಕೊಡುವಂಥ ಜಡ್ಜರಿದ್ದಂಗೆ ಒಟ್ಟ ದನಗೆ ಮಾಡಬೇಡ್ರಪ್ಪ ಆತ ಒಂದು ನೀತಿ ಮಾತು ನಾವು ಹೇಳಿವ.
ಏನತ್ತ? ಹಾಂ ಹ್ಞೂ ಹ್ಞೂ ಮೂಕ್ರನ್ ತಂದು ಹೋಗಿಸ್ಯಾನ ಅವ.
ಇವ್ ಬೇರೆ ತಂದನ್ರಿ ಒಳಗೆ. ವಿಚಾರ ಮಾಡ್ರಿ ನೀವ ದೈವದವ್ರ.
ಎಟ್ರೆ ಮಳ್ಳಿರ್ಬೇಕು ನಮ್ಮ ಕಣದಾಳ ಲಕ್ಷ್ಮಣ.
ಹೆಂಗ?
ಒಬ್ಬಾಕಿ ವಕೀಲ ತಿದ್ದಳತ್ರಿ, ಮೂಕ ಕೈದಿ ಇದ್ದತ್ತ.
ಹಾ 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 ಮೂಕಾಗ್ನಿ.
ಏನಂದಳತಕಿ? ಒಟ್ಟ ನೀ ಮೂಕಾಗು, ನಿನಗ ಪಾಸಿ ಕುಡ್ದು ಬಂದ್ ಮಾಡಿಸ್ತಾನಂದತ್ತವ.
ಹಾ ಹಾ
ಒಟ್ಟ ಮೂಕಾಗಿ ಇದ್ದು ಬಿಡು ನೀ ಅಂತೇಳಿ ಅಂದತ್ತ.
ಹಾ ಹಾ
ಈಗ ಕೋರ್ಟ್ದೊಳಗಾಗ್ಲಿ ಕಾನೂನದೊಳಗಾಗ್ಲಿ ಈಗ ಸದಾ ಒಂದು ದಗದಾಗ್ತಾವ್ರಿ.
ಏನ?
ಮೊದಲ ಅವನ ಬಾಡಿ ಚೆಕ್ಕಿಂಗ್ ಆಗಿ ಬರ್ತತಿ, ಅವನಲ್ಲಿ ಏನ್ರ ರೋಗ ದೋಷಗಳು ಇದ್ದು ಅಂದ್ರೆ
ಇವಂದು ಆಗೈತಿಲ್ಲ ಆಂಬಲ್.
ಡಾಕ್ಟರ್ ಸರ್ಟಿಫಿಕೇಟ್ ಬರ್ಬೇಕಾದ್ರೆ ಹಂಗ ಬರಂಗಿಲ್ಲ.
ಹಾ
ಯಾ ನೀವು ಕೈದಿ ಸುಳ್ಳು ಹೇಳತ್ತೇನೋ, ಏನ ಕರೆ ಹೇಳತ್ತೇನೋ, ಏನ ಕರೆನ ಮೂಕದಾನೋ ಏನ ಇಲ್ಲೋ, ಮೊದಲ ಡಾಕ್ಟರ್ ಸರ್ಟಿಫಿಕೇಟ್ ಆಗಿ ಬರ್ತೈತಿ, ಒಳಗಲ್ಲಿ ಬಾಡಿ ಸ್ಕ್ಯಾನಿಂಗ್ ಆಗಿ ಬರ್ತೈತಿ.
ಹ್ಞೂ ಹೌದು.
ಅಲ್ಲಿ ಒಂದು ದಗದಾಗ್ಯದ್ರಿ.
ಏನ?
ಇವ ಏನ ಗಂಡ ವಕೀಲ್ ಹೇಳಿದಿಲ್ಲ ಮೂಕಾಗಿರು ನಿನ್ನ ಪಾಸಿ ತಪ್ಪಿಸ್ತಾನಂತ ಹೇಳಿ.
ಹೊಯ್ ಹೊಯ್ ಐತಿದ್ದದು.
ಅವ್ನು ಜಡ್ಜ್ ಒಂದು ದಗದ ಮಾಡಿದ.
ಏನ?
ಇದನ್ನ ಕರೆ ಕರೆ ಮೂಕೈತೋ ಏನೋ ಸುಳ್ಳು ಮೂಕ ನಾಟಕ ಮಾಡ್ಲಾಯ್ತೋ, ಮೊದಲ ದವಾಖಾನಿಗೆ ಹೋದ ಇದನ್ನು ಚೆಕ್ ಮಾಡ್ಕೊಂಡು ಬರ್ರಿ ಅಂದವ.
ಇದಕ್ಕೆ ಕರೆಂಟ್ ಹೊಡ್ಸ್ಬೇಕಾಯ್ತು.
ಯಾವಾಗ ಇದನ್ನು ಹೋದ ಚೆಕ್ ಮಾಡ್ಕೊಂಡು ಬಂದ್ರ ನೋಡ್ರಿ, ನೌಕರಿ ಮ್ಯಾಗ ನೀರು ಹಾಕೊಂಡು ಸುಮ್ಮ ಕೂತಾನ್ರಿ ಇವ ಕಣದಾಳ ವಕೀಲ
ಹಾಂ
ಮೂಕಾಗಿರಿ.
ಮೂಕಾಗಿ.
ಹಾ ಹಾ ರೀ.
ನೀ ಎಟ್ಟ ಮೂಕಾಗತ್ತ ಸುಳ್ಳು ಹೇಳತ್ತೇಳಿ ಅವ್ನ್ಗೆ ಏನು ಹೇಳಿದಿ ನೋಡ, ಹೊತ್ತು ತಕ ನೀ ಹೇಳೋದು ಬರೀ ಎಲ್ಲ ಸುಳ್ಳು ಹೇಳಾವದಿ ಅಂದು.
ಹಾಂ ಇವನ್ ತಗದ್ ಬೇರೆ
ನೀ ಹೇಳೋದೆಲ್ಲ ಸುಳ್ಳು ಐತಿ ಅಂತ ದಗದ ನಿಂದ.
ಇಲ್ಲ, ಅವನ್ ತಗದ ಬೇರೆ ಐತಿ.
ಯಾಕ್ರಿ?
ಇವ ಎಲ್ಲಿ ಹಾದಿ ದಂಡಿಗೆ ಹೊರಕಡೆ ಕೂತಿದ್ದತ್ತ.
ಯಾವ್ರಿ ಡಪ್ ಬಾರ್ಸವ್ರಿ?
ಹಾಂ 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 ಇವನಂತವ.
ಇವ ಭೀಮ, ಇವನ ಲಕ್ಷ್ಮಣ.
ಹಾಂ ಹಾಂ ಇವನ ಬಾ ಲಕ್ಷ್ಮಣ. ಹೌದ್.
ಅದಕ್ಕೆ ಇಲ್ಲಿ ಇದಾರಲ್ಲ ಹಿರಿಯಾರು ಕೂತಾರಲ್ಲ, ಇವ್ರು ಹಾದು ನಡೆದಿದ್ರು.
ಹಾಂ ಏನಂದ್ರಿ? ಹೌದು.
ಇವ ಹೊರಕಡೆ ಕೂತು ಸುಮ್ ಕೂತಿದ್ದಿಲ್ಲ. ಇವ್
ಏನು ಮಾಡ್ತಿದ್ದು ಯಪ್ಪ?
ಮ್ಯಾಲ ಹಂಗ ಕಡ್ಲಿ ಕಾಳು ತಿತ್ತಿದ್ದ, ಮ್ಯಾಲ ತಿತ್ತಿದ್ದ, ಬಡ್ಯಾಗ ಹೇಳ್ತಿದ್ದ.
ಹೋ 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 ಹಾಂ ರೀ.
ಅವ್ರ ಹಿರಿಯರು ಬೇದ್ರ ಅವಂಗ, ಏ ಯಾವ್ದ್ರಿ ಒಂದು ಮಾಡ, ಮ್ಯಾಲ ತಿಲ್ಲ ಹತ್ತದಿ, ಬಡ್ಯಾಗ ಹೇಲ್ ಹತ್ತದಿ, ಯಾವ್ದಾರೆ ಒಂದು ಮಾಡ್ಬೇಕಾದ್ರೆ ತಿಲ್ಲುದರೆ ಮಾಡು, ಒಂದು ಮಾಡ ಅಂದ ಕೂಡ್ಲೇನ ಇವ ಏನಂದ ಅವ್ರಿಗೆ, ಇಲ್ರಿ ಮ್ಯಾಲ ಕಾಳು ಹಾಕೋಣ ಬಡ್ಯಾಗ ಹಿಟ್ಟು ಬೀಳುದರ್ಲಿ ಅಂದೆವು.
ಏನಂದ್ರಿ? ಹತ್ ಒಂದು ಹಾಕೋದ್ರೆ ಮಾಡು. ಏನಂದ್ರಿಪ್ಪ ಇವ?
ಹಾ ರೀ, ಕಡ್ದಾಳದವ್ ಡಪ್ ಬಾರ್ಸಾವ್ರಿ.
ಹಾ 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 ಹಾ
ಅವರು ಹಿರಿಯರು ಬೆರಿಕಿದ್ರು, ಹಿಟ್ಟು ಬೀಳ ಹತ್ತೈತಿ ಕರೆ ಯಾಕೋ ದಮ್ ಬೀಳ ಹತ್ತೈತಿ, ಇನ್ನೇನು ತಿರುಗಿ ಹಾಕದ ನಂದ್ರು ಸಣ್ಣ ಬೀಳ್ತಕ.
ಹಾ ಹಾ ಹಿಂಗಾಗ್ತದ ನೋಡ್ ಲಕ್ಷ್ಮಣ, ನೀ ಮಾಡೋದಾಗದ ತಿರುಗಿ ತಿರುಗಿ ಹಾಕು, ಅದನ್ನ ಹಾಕೋದಾಗ್ತತಿ ಮತ್ತೆ ಹೊಳಿ
ಹಾಂ ಹಾಂ ಸಣ್ಣ ಬೀಳ್ತಕ.
ಸಣ್ಣ ಬೀಳತಕ್ಕ.